ಹಾಂ, ನಮ್ಮದು ದೇವ್ರ ಪಾದಕ್ಕೆ ಹೋಯ್ತು. ನಮ್ದು ಆಮೇಲೆ ಅಲ್ಲಿ ಹೊಳೆ ಹತ್ರ ನಮ್ದೆಲ್ಲ. ಹ್ಞೂ ಬನ್ನಿ ಬನ್ನಿ. ನಿಮ್ಮ ಹೆಸರು? ಸೌಮ್ಯ ಬಾಮ್ಮ.
ಸೈಡ್ ಬಂದ್ಬಿಡಿ.
ಹ್ಞೂ ನಿಮ್ದು ಆಗಿಲ್ವಾ ಪೂಜೆ? ಆಗಿಲ್ಲ, ಕೊಡಿ ನನಗೊಂಚೂರು. ಬಂದೆ ಸ್ವಲ್ಪ ಜಾಗ. ಹ್ಞೂ ಬನ್ನಿ. ಜೈ ಆಂಜನೇಯ.
ದಾನ್.
ಇನ್ನು ಹೊರಡೋಣಮ್ಮ, ಹೊರಡೋಣ ಇನ್ನು ಒಳಗೆ ಬನ್ನಿ.
ಓಕೆ.
ಏ ಇದೆಲ್ಲ ನದಿ ಬಿಟ್ಬಿಡ್ತಾರಂತೆ ಅಣ್ಣ.
ಅದು ಬಿಡಲ್ಲ, ಅದನ್ನೆಲ್ಲ ಬಿಡ್ತೀವಿ.
ನವರಾತ್ರಿದಿದು ಇವತ್ತಿಂದ ಕಾರ್ಯಕ್ರಮ ಮಾಡ್ತಾರೆ ಅವರು.
ಅದು ಆಶಾಪುರದ ತುಂಬ. ನಿಮ್ಮ ನಂಬರ್ ಕೊಡಿ, ನಾನು ಕಳಿಸ್ತೀನಲ್ಲ.
ಕಳಿಸ್ತೀರಾ?
ಹಾಂ ತಗೊಳ್ಳಿ.
ಕರ್ಪೂರ.
ಕರ್ಪೂರ ಎಲ್ಲಿದೆಮ್ಮ?
ಕರ್ಪೂರ ಇಲ್ಲ, ಹಚ್ಚಮ್ಮ, ಇಲ್ಲೇ ಹಚ್ಚಿ ಇದು ಮಾಡು.
ಅಲ್ಲಿ.
ನೀವು ನಿಮ್ದು ಕರ್ಪೂರ ಕರ್ಪೂರ ಎಲ್ಲಿ ತಗೊಂಬರ್ಲಿಲ್ವಾ ನೀವು?
ಜಾರುತ್ತೆ ಜಾರುತ್ತೆ ಮೇಡಮ್.
ನಾನು ಅಷ್ಟೊಂದೆಲ್ಲ ಇಟ್ಟಿದ್ನಲ್ಲ.
ಇದೆ ಕರ್ಪೂರ, ಇದ್ರಲ್ಲಿ ಒಂದು ಇದೆ.
ಐತೆ ಇದ್ರಲ್ಲಿ ಬ್ಯಾಗಲ್ಲಿ.
ಕರ್ಪೂರ ಎಲ್ಲಾ ದೀಪದಲ್ಲೂ ಇಟ್ಟಿದ್ದೀನಿ ನೋಡಿ ಒಂದೊಂದು.
ಇದರಲ್ಲೇ ಇಲ್ಲ.
అన్ని దీపంలో ఒక్కొక్కటి. ಒಂದ್ರಲ್ಲಿ ಅರ್ಧಂಬರ್ಧ ಬಿಡಮ್ಮ.
ಅಂದ್ರೆ ಬಿಡಕ್ ಮುಂಚೆ ಇದು ತೆಗಿಬೇಕು. ಕರ್ಪೂರ ಹಚ್ಕೊಳ್ರಿ.
ಎಲ್ಲಿಡೋದು?
ಆ, ಇದ್ರ ಇದ್ರ ಮಧ್ಯನೇ ಇಟ್ಬಿಡಿ. ಆ ಗೊಂಬೆ ಎಲ್ಲ ತಗೊಂಬಿಡಿ, ಅದ್ರಲ್ಲಿರೋ ಗೊಂಬೆ ಎಲ್ಲ ತೆಗೀರಪ್ಪ. ಹಾ, ಎಲ್ಲಾರು ತೆಗ್ದಿಟ್ಕೊಳ್ಳಿ.
దీంట్లో ఉండే బొమ్మ.
ಹಾ, ಗೊಂಬೆ ಗೊಂಬೆಗಳು.
ಮ್ಯಾಮ್ ఇది
ಹಾ, ಅದೇ ಅಸ್ಲೆ ಪೆಟ್ಟು ನಾಚಾಕಿ ఏంಡ ಅದು ಕೊಡಿ, ಪಿಲ್ಲೋ ಕೊಡಿ.
ಬೆಂಕಿಪಟ್ನ ಇದ್ರಲ್ಲಿರೋದು.
ಯಾವುದು ಅದೆಲ್ಲ ಇಲ್ಲ. ಅದಕ್ಕೆ ಅರ್ಶಿನ ಕುಂಕುಮ ಇಡಮ್ಮ. ಇಲ್ಲ ಇಲ್ಲ, ಅರ್ಶಿನ ಕುಂಕುಮ ಇಡು. ಆ ಬಳೆ ಬಿಡಬಾರ್ದು. ಇದು ಈ ಪಿಲ್ಲೋ ತಗೋಬೇಕು.
ಮ್ಯಾಮ್ ಮ್ಯಾಚ್ ಕೊಡಿ.
ಹಾ, ಕೊಟ್ಟೆ.
ಮ್ಯಾಮ್ ವಿನುತ ಮ್ಯಾಮ್ ಮ್ಯಾಚ್ ಇಲ್ಲಿ ಏನಿಲ್ವೋ ಈ ಮೆತ್ತಗ್ ಮರಿ.
ತಗೊಳ್ಳಿ ತಗೊಳ್ಳಿ ತಗೊಳ್ಳಿ. ಮೊಬೈಲ್ ಹಂಗೆ ಟರ್ನ್ ಮಾಡು ತನು.
ಅವ್ರು ಹೇಳ್ಬಿಡ್ಲಿ, ಆಮೇಲೆ ಬಿಟ್ಬಿಡೋಣ.
ಅದು ಕರ್ಪೂರ ಹಚ್ಬೇಕಾಗಿತ್ತು. ಕರ್ಪೂರ ಕರ್ಪೂರ ಹಚ್ಬೇಕು, ಕರ್ಪೂರ ಹಚ್ಬೇಕು. ಒಂದ್ ನಿಮಿಷ ಇರಿ ಇರಿ. ಕರ್ಪೂರ ಕರ್ಪೂರ ಹಚ್ಚಿ ಸ್ವಾಮಿ.
ಸ್ವಾಮಿ ಶರಣು.
ಮೇಡಮ್ ತಗೊಳ್ಳಿ. ಇದು ಬೆಂಕಿಪಟ್ಟಣ ಎಲ್ಲಿ?
ಅದುವೇ ತೆಗ್ದು ಕಳಿಸ್ತೀರಾ?
ಇಲ್ಲಿದೆ ವಿನುತಾ.
ಡನ್.
ಫ್ರೆಂಡ್ಸ್ ಎಲ್ರು ಬನ್ನಿ, ಫ್ರೆಂಡ್ಸ್ ನಮ್ಮ ಗುಂಪು ಎಲ್ರು ಬನ್ನಿ, ನಮ್ಮ ಗುಂಪು ಎಲ್ರು ಬನ್ನಿ.
ಹಾ, ಹೇಳಿ ಹೇಳಿ, ಮಂತ್ರ ಹೇಳಿ.
ಮೊಬೈಲ್ ಹಂಗೆ ಟರ್ನ್ ಮಾಡು ತನು.
ಅದು ಕರ್ಪೂರ ಹಚ್ಬೇಕಾಗಿತ್ತು, ಕರ್ಪೂರ ಕರ್ಪೂರ ಹಚ್ಬೇಕು, ಕರ್ಪೂರ ಹಚ್ಬೇಕು. ಒಂದ್ ನಿಮಿಷ ಇರಿ ಇರಿ. ಕರ್ಪೂರ ಹಚ್ಚಿ, ಕರ್ಪೂರ ಹಚ್ಚಿ ಸ್ವಾಮಿ.
ಎಣ್ಣೆ
ಮೇಡಮ್ ತಗೊಳ್ಳಿ. ಇದು ಬೆಂಕಿ ಪಟ್ಟಣ ಎಲ್ಲಿ?
ಅದುವೇ ತೆಗ್ದು ಕಳಿಸ್ತೀರಾ? ಇಲ್ಲಿದೆ ಇಲ್ಲಿದೆ.
ಇಲ್ಲಿದೆ ವಿನುತಾ, ಬೆಂಕಿ.
ಡನ್.
ಮೊಬೈಲ್ ಹಂಗೆ ಟರ್ನ್ ಮಾಡು ತನು.
ಅದು ಕರ್ಪೂರ ಹಚ್ಬೇಕಾಗಿತ್ತು, ಕರ್ಪೂರ ಕರ್ಪೂರ ಹಚ್ಬೇಕು, ಕರ್ಪೂರ ಹಚ್ಬೇಕು. ಒಂದ್ ನಿಮಿಷ ಇರಿ ಇರಿ. ಕರ್ಪೂರ ಹಚ್ಚಿ, ಕರ್ಪೂರ ಹಚ್ಚಿ ಸ್ವಾಮಿ.
ಎಣ್ಣೆ
ಮೇಡಮ್ ತಗೊಳ್ಳಿ. ಇದು ಬೆಂಕಿ ಪಟ್ಟಣ ಎಲ್ಲಿ?
ಅದುವೇ ತೆಗ್ದು ಕಳಿಸ್ತೀರಾ? ಇಲ್ಲಿದೆ ಇಲ್ಲಿದೆ.
ಇಲ್ಲಿದೆ ವಿನುತಾ, ಬೆಂಕಿ.
ಫ್ರೆಂಡ್ಸ್ ಎಲ್ರು ಬನ್ನಿ ಫ್ರೆಂಡ್ಸ್, ನಮ್ಮ ಗುಂಪು ಎಲ್ರು ಬನ್ನಿ, ನಮ್ಮ ಗುಂಪು ಎಲ್ರು ಬನ್ನಿ.
ಎಲ್ರು ಬನ್ನಿ.
ಬಾಕ್ಸ್ ಇದೆ.